ಸುಳ್ಳು ಸತ್ಯ ಕಲ್ಪನೆಯೇ ಕತೆ ಮತ್ತು ಕಾದಂಬರಿ. Professor Mallikarjun Hiremath. Independent Sangram ನ್ಯೂಸ್ಗೆ ಸ್ವಾಗತ. ಕಲ್ಪನೆಯ ಮೂಲಕ ಸತ್ಯ ಹೇಳುವುದೇ ಕತೆ. ನಾನು ಕತೆ ಬರೆಯುವಾಗ ಸನ್ನಿವೇಶ ತಕ್ಕ ಹಾಗೆಯೇ ನನ್ನ ಕಥೆ ಸಂಕಲನಕ್ಕೆ ಪಾತ್ರಗಳು, ಸನ್ನಿವೇಶಗಳು ಬರುತ್ತಿದ್ವು. ಅವುಗಳೇ ನನ್ನ ಅನುಭವಕ್ಕೆ ಕಾರಣವಾದ ನಾ ಬರೆದ ಕತೆಗಳು ಎಂದು ಹೆಸರಾಂತ ಕನ್ನಡ ಕತೆಗಾರರು ಮತ್ತು ಕಾದಂಬರಿಕಾರರಾದ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಹಿರೇಮಠರವರು ಹೇಳಿದರು. ಅವರು ಸಾಹಿತ್ಯ ಅಕಾಡೆಮಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸಂಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಥಾ ಸಂಧಿ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಅವರು, ಕತೆ ಎಂದರೆ ಅದು ಒಂದು ಸುಳ್ಳು ಮತ್ತು ಕಾಲ್ಪನಿಕ ಪಾತ್ರಗಳನ್ನ ಹೆಣೆಯುತ್ತಾ ಬರೆಯುವವರೇ ಕತೆಗಾರರು ಎಂದರು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಕನ್ನಡ ಸಲಹಾ ಸಮಿತಿ ಸದಸ್ಯರಾದ ಚೆನ್ನಪ್ಪ ಅಂಗಡಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಮೀಳಾ ಜಕ್ಕನ್ನವರ್ ಭಾವಗೀತೆ ಪ್ರಸ್ತುತಪಡಿಸಿದರು. ಪ್ರೊಫೆಸರ್ ಕೆಎಸ್ ಕೌಜಲ್ಗಿ ಸ್ವಾಗತಿಸಿದರು. ಅತಿಥಿಗಳಾದ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಹಿರೇಮಠರವರ ಕುರಿತು ಪ್ರೊಫೆಸರ್ ಎಸ್ಎಸ್ ದೊಡ್ಮನಿರವರು ಪರಿಚಯಿಸಿದರು. ಕಾರ್ಯಕ್ರಮವನ್ನು ಯಾಸ್ಮಿನ್ ಮೊಕಾಸಿರವರು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಸಾಹಿತ್ಯ ಆಸಕ್ತರು ಉಪಸ್ಥಿತರಿದ್ದರು.
ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ತುಳುಕ್ಯಾಡತಾವ ತೂಕಡಿಕಿ, ಎವಿಗಪ್ಪ ತಾವ ಕಂಡುಡುಕಿ, ತುಳುಕ್ಯಾಡತಾವ ತೂಕಡಿಕಿ, ಎವಿಗಪ್ಪ ತಾವ ಕಂಡುಡುಕಿ, ಕನಸ ತೇಲಿ ಬರತಾವ ಹುಡುಕಿ, ಕನಸ ತೇಲಿ ಬರತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ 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 ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಚುಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಚುಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಮನಸೋತು ಆಯಿತು ಮರುಳ, ಮನಸೋತು ಆಯಿತು ಮರುಳ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಘಮ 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 ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ನೆರಳಲ್ಲಾಡುತ್ತಾವ ಮರದ ಬುಡಕ ಕೇರಿ ತೇರಿ ನೂಕತಾವ ದಡಕ, ನೆರಳಲ್ಲಾಡುತ್ತಾವ ಮರದ ಬುಡಕ, ಕೇರಿ ತೇರಿ ನೂಕತಾವ ದಡಕ, ಹಿಂಗ ಬಿಟ್ಟು ಇಲ್ಲಿ ನನ್ನ ನಡಕ, ಹಿಂಗ ಬಿಟ್ಟು ಇಲ್ಲಿ ನನ್ನ ನಡಕ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಘಮ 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 ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಬಂತು ಮನದಾಗ, ನನ್ನ ನಿನ್ನ ಒಂದು ತನದಾಗ ಹಾಡು ಹುಟ್ಟಿ ಬಂತು ಮನದಾಗ, ಬೆಳದಿಂಗಳಾತು ಬಣದಾಗ, ಬೆಳದಿಂಗಳಾತು ಬಣದಾಗ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಘಮ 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 ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಬಂತ್ಯಾಕ ನಿನಗ ಇಂಥ ಮುನಿಸು, ಬೀಳಲಿಲ್ಲ ನನಗ ಇದರ ಕನಸು, ಬಂತ್ಯಾಕ ನಿನಗ ಇಂಥ ಮುನಿಸು, ಬೀಳಲಿಲ್ಲ ನನಗ ಇದರ ಕನಸು, ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು, ರಾಯ ತಿಳಿಯಲಿಲ್ಲ ನಿನ್ನ ಮನಸ್ಸು, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಘಮ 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 ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ. ಧನ್ಯವಾದ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ತಮಗೀಗಾಗಲೇ ಗೊತ್ತಿದ್ದಂಗೆ ರಾಷ್ಟ್ರದಾದ್ಯಂತ 24 ಭಾಷೆಗಳಲ್ಲಿ 22 ಸಂವಿಧಾನದಲ್ಲಿ ಸೂಚಿಸ್ತಕ್ಕಂಥ 22 ಭಾಷೆಗಳು, ಅದರ ಮೇಲೆ ಮತ್ತು ಇಂಗ್ಲೀಷ್ ಮತ್ತು ರಾಜಸ್ಥಾನಿ ಭಾಷೆಗಳನ್ನು ಒಳಗೊಂಡು ಎಲ್ಲ 24 ಭಾಷೆಗಳಲ್ಲಿ ರಾಷ್ಟ್ರದಾದ್ಯಂತ ಇದು ಈ ರೀತಿಯಂಥ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಕಾರ್ಯಕ್ರಮ ಸಂಘಟನೆ ಇರ್ಬೋದು, ಪ್ರಶಸ್ತಿ ಆಯೋಜನೆ ಇರ್ಬೋದು, ನಿಮಗೆಲ್ಲ ಗೊತ್ತಿದೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳ ಬಗ್ಗೆ ನಮ್ಮ ಸಾಹಿತ್ಯಿಕ ಲೋಕದಲ್ಲಿ ಎಂಥ ಒಂದು ನಿರೀಕ್ಷೆ ಮತ್ತು ಎಂಥ ಒಂದು ಸ್ಥಾನಮಾನ ಇದೆ ಅಂತ ತಮ್ಮದೆಲ್ಲ ಗಮನಕ್ಕೆ ಬಂದಿರ್ತದೆ. ಬಹಳ ವಿಶೇಷವಾಗಿ ಪುಸ್ತಕ ಪ್ರಕಟಣೆ ಮಾಡ್ತಕ್ಕಂಥ ಕೆಲಸವನ್ನು ಸಾಹಿತ್ಯ ಅಕಾಡೆಮಿ ಬಹಳಷ್ಟು ವ್ಯವಸ್ಥಿತವಾಗಿ ಮಾಡಿಕೊಂಡು ಬರ್ತಾ ಇದೆ. ಕಳೆದ 7 ದಶಕಗಳಲ್ಲಿ 7,500 ಪುಸ್ತಕಗಳನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಕಟ ಮಾಡಿ ರಾಷ್ಟ್ರದಾದ್ಯಂತ ನಮ್ಮ ಕನ್ನಡ ಇದರಲ್ಲಿ ಭಾಷೆಯಲ್ಲಿ ಅಷ್ಟು ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡಿದೆ. ವಿಶೇಷವಾಗಿ ಅನುವಾದದಲ್ಲಿ ಅನುವಾದ ಮಾಡ್ತಕ್ಕಂಥ ಕೆಲಸವನ್ನು ಕನ್ನಡದಿಂದ ಭಾರತದ ಎಲ್ಲ ಭಾಷೆಗಳಿಗೂ ಕನ್ನಡದ ಕೃತಿಗಳು ಅನುವಾದ ಆಗ್ಯಾವಂತಂದು ಹೇಳೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಅದೇ ರೀತಿ ಭಾರತದ ಎಲ್ಲ ಭಾಷೆಯ ಕೃತಿಗಳು ಮೊದಲು ಇಂಗ್ಲೀಷ್ ಅಥವಾ ಹಿಂದಿಗೆ ಬರ್ತಾವು. ಅಲ್ಲಿಂದ ಯಾಕಂದ್ರೆ ಬೇರೆ ಬೇರೆ ಯಾವುದೋ ಒಂದು ಈಶಾನ್ಯ ಭಾಗದ ಭಾಷೆ ನಮಗೆ ಬರ್ತಾ ಇರೋದಿಲ್ಲ, ಇಂಗ್ಲೀಷ್ ಮತ್ತು ಹಿಂದಿಗೆ ಅದು ತರ್ಜುಮೆ ಆದಮೇಲೆ ಅದರಿಂದ ಕನ್ನಡಕ್ಕೆ ಬರ್ತಕ್ಕಂಥ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಪ್ರಾಚೀನ ಸಾಹಿತ್ಯ, ಮಧ್ಯಯುಗಿನ ಸಾಹಿತ್ಯ, ಆಧುನಿಕ ಸಾಹಿತ್ಯ, ಎಲ್ಲ ಕಾಲಘಟ್ಟದ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ತನ್ನ ಒಂದು ಕೆಲಸವನ್ನು ಮಾಡ್ತಾ ಬರ್ತಾ ಇರೋದನ್ನು ತಾವೆಲ್ಲ ಗಮನಿಸಿ ಅಂತ ಭಾವಿಸ್ಕೊತಿದ್ದೀನಿ. ಸುಮಾರು ವರ್ಷಕ್ಕೆ 50ರಷ್ಟು ಸೆಮಿನಾರ್ಗಳು ಪ್ರಾದೇಶಿಕ ಇರ್ಬೋದು, ರಾಷ್ಟ್ರ ಮಟ್ಟದೊಳಗೂಡು, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಇರ್ಬೋದು, ಒಂದು 100ರಷ್ಟು ವಿಚಾರಗೋಷ್ಠಿಗಳನ್ನು ಮಾಡಿಕೊಂಡು ಈ ರೀತಿಯಾಗಿ ಕಥಾಸಂಧಿ, ಕವಿ ಸಂಧಿ, ನಾವು ಲೇಖಕರೊಂದಿಗೆ ಭೇಟಿ ಅಂತ ಹೇಳ್ತೇವೆ, ಆಮೇಲೆ ಕವಿ ಅನುವಾದಕ ಅಂತ ಹೇಳ್ತೇವೆ, ಲೋಕ್ ಅಂತಂದು, ಆಮೇಲೆ ನಾರಿ ಚೇತನ ಅಂತಂದು ಇತ್ತೀಚೆಗಷ್ಟೇ ನಾನು ಉಡುಪಿ ಒಳಗಡೆ ಒಂದು ವಾರದ ಹಿಂದೆ ನಾರಿ ಚೇತನ, ಮಹಿಳೆಯ ಅಸ್ಮಿತೆ ಸಾಹಿತ್ಯದಲ್ಲಿ ಅನ್ನುವಂಥ ಒಂದು ವಿಷಯ ಇಟ್ಕೊಂಡು ನಾವು ಸಾಹಿತ್ಯವನ್ನು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದೇ ರೀತಿ ದಲಿತ ಚೇತನ, ಯುವ ಸಾಹಿತಿ, ಪೂರ್ವೋತ್ತರಿ, ಗ್ರಾಮಲೋಕ, ಸಣ್ಣ ಸಣ್ಣ ಗ್ರಾಮಗಳಿಗೆ ಎಲ್ಲಿ ಬಸ್ಸು ಹೋಗೋದಕ್ಕೆ ಅನುಮಾನ ಮಾಡ್ತದಲ್ಲ ಅಂಥ ಗ್ರಾಮಗಳಿಗೂ ಕೂಡ ನಾವು ಹೋಗಿ ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬಂದಿದ್ದೀವಿ. ಅದಕ್ಕೆ ನಾವು ಗ್ರಾಮಲೋಕ ಅಂತ ಹೇಳ್ತೇವೆ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಮುನ್ನೆಲೆ ತೆಗೆದುಕೊಂಡು ಬಂದು ಪರಿಚಯಿಸಬೇಕನ್ನತಕ್ಕಂಥ ಒಂದು ಕಾರ್ಯಕ್ರಮ. ಆಮೇಲೆ ಪುಸ್ತಕ ಕುರಿತಾದಂಥ ಚರ್ಚೆ ಇರ್ತದೆ. ಆಮೇಲೆ ಸಂವತ್ಸರ ಉಪನ್ಯಾಸ ಅಂತಂದು ಮಾಡ್ತೀವಿ. ವ್ಯಕ್ತಿ ಮತ್ತು ಪುಸ್ತಕಗಳಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗಷ್ಟೇ ನಾವು ಧಾರವಾಡದಲ್ಲಿ ಮಾಡಿದ್ವಿ. ಅದರಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೊಲೀಸ್ ಕಮಿಷನರು ಆದಂಥ ಶಶಿಕುಮಾರ್ ಅವರು ತಮ್ಮ ಒಂದು ಸಾಹಿತ್ಯ ಪುಸ್ತಕಗಳ ಪ್ರಭಾವ ಅವ್ರ ಮೇಲೆ ಹೆಂಗಾಗೈತೆ ಅನ್ನುವಂಥದ್ದು ಮಾತಾಡೋಂಥದ್ದು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಹೆಂಗಿರ್ತದೆ ಅಂತ ಹೇಳಿದ್ರೆ, ಅವರು ಸಾಹಿತ್ಯಿಕವಾಗಿ ಮಾತಾಡಬೇಕು, ಆದ್ರೆ ಸಾಹಿತಿ ಇರಬಾರ್ದು, ನಮ್ಮ ಕಂಡೀಷನ್ ಅದು. ಅಂದರೆ ಅಂತರ್ಶಿಸ್ತ್ರೀಯ ಕ್ಷೇತ್ರಕ್ಕೆ ಸೇರಿದಂಥ ಪ್ರಸಿದ್ಧ ವ್ಯಕ್ತಿಗಳು, ಸಾಧಕರು ಬಂದು ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಥವಾ ಸಾಹಿತ್ಯದ ಪ್ರಭಾವದ ಬಗ್ಗೆ, ತಮ್ಮ ಮೇಲೆ ಪುಸ್ತಕಗಳು ಮಾಡಿದಂಥ ಪ್ರಭಾವಗಳ ಬಗ್ಗೆ ಮಾತಾಡಬೇಕು ಅನ್ನೋಂಥದ್ದು ಒಂದು ಕಾರ್ಯಕ್ರಮ. ಅದೇ ರೀತಿ ನಾವು ಮೀಟ್ the author ಅಂತಕ್ಕಂಥ ಅಥವಾ ಲೇಖಕರೊಂದಿಗೆ ಭೇಟಿ ಅನ್ನುವಂಥ ಕಾರ್ಯಕ್ರಮನ ಮಾಲತಿ ಪಟ್ಟಣಶೆಟ್ಟಿಗೆ ವಿದ್ಯಾವರ್ಧಕ ಸಂಘದ ಸಹಯೋಗದಲ್ಲಿ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದೆ. ಇದುವರೆಗೂ ನಾನು ಕನ್ನಡ ಸಲಹಾ ಸಮಿತಿ ಸದಸ್ಯ ಆದಮೇಲೆ ಇದುವರೆಗೂ 20 ಕಾರ್ಯಕ್ರಮ ಮಾಡಿದ್ದೇನೆ. 10 ಜಿಲ್ಲೆಗಳಲ್ಲಿ, ಕರ್ನಾಟಕದ 10 ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಮಾಡಿದ್ದಲ್ಲದೆ ಕರ್ನಾಟಕದ ಹೊರಗಿರ್ತಕ್ಕಂಥ ಕನ್ನಡಿಗರಿಗೂ ಕಾರ್ಯಕ್ರಮ ಆಗ್ಬೇಕಂತಕ್ಕಂಥ ಉದ್ದೇಶದಿಂದ ಕೇರಳದ ಕಾಸರಗೋಡಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅಭೂತಪೂರ್ವವಾದಂಥ ಒಂದು ಪ್ರತಿಕ್ರಿಯೆ, ಸ್ಪಂದನೆ ನಮಗಲ್ಲಿ ಸಿಕ್ತಂತಂದು ಹೇಳೋದಕ್ಕೆ ಬಹಳ ನನಗೆ ಖುಷಿ ಆಗ್ತದೆ. ಇಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಇದುವರೆಗೂ ಆದಂಥ ಅಧ್ಯಕ್ಷರಲ್ಲಿ 3 ಜನ ಕನ್ನಡಿಗರು. ಅಧ್ಯಕ್ಷರ ಪಟ್ಟಿ ನೀವು ತಗೊಂಡ್ಬಿಟ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಆದದ್ದು 3 ಜನ ಕನ್ನಡಿಗರು, ವಿ.ಕೆ. ಗೋಕಾಕ್ ಅವರು, you are Ananthamurthy ಅವರು ಮತ್ತು ಚಂದ್ರಶೇಖರ್ ಕಂಬಾರ್ ಅವರು. ಬಹುಶಃ ಬೇರೆ ಯಾವ ಭಾಷೆಗೂ ಇಷ್ಟು ದೊಡ್ಡದಾದಂಥ ಪಾಲು ಸಿಕ್ಕಿಲ್ಲ ಅನ್ನೋದು ಕೂಡ ಕನ್ನಡಿಗರಾದಂಥ ನಮಗೆ ಹೆಮ್ಮೆಯ ವಿಚಾರ ಅಂತ ಅನ್ನುವಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋಬೇಕಾಗಿತ್ತು. ಇವತ್ತು ನಮ್ಮ ನಡುವೆ ಇರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಹಿರೇಮಠ ಅವರು. ಅವ್ರ ಬಗ್ಗೆ ದೊಡ್ಡ ಮನೆಯವರಿಗೆ ಆಗಲೇ ಪರಿಚಯವನ್ನು ಹೇಳಿದಾರ. ನನಗೆ ಮಲ್ಲಿಕಾರ್ಜುನ್ ಹಿರೇಮಠ ಅವರು ಹೆಂಗೆ ಕಾಣ್ತಾರ ಅಂತ ಹೇಳಿದರೆ, ಒಂದು ಸೌಜನ್ಯ, ಒಂದು ರೀತಿಯಂಥ ಸಹೃದಯತೆ, ಆಮೇಲೆ ಸಾತ್ವಿಕತೆ, ಅವರ ಮಾತು, ನಡೆ, ನುಡಿ ಎಲ್ಲರಲ್ಲೂ ಅಂಥ ಒಂದು ಗುಣಗಳನ್ನು ಅವರು ಅಳವಡಿಸ್ಕೊಂಡು ಯಾವಾಗಲೂ ನಯ ವಿನಯದಿಂದ ಮೃದು ಭಾಷೆ ಒಳಗಡೆ ಮಾತಾಡ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಹಿರೇಮಠ ಅವರಿಗೆ ಪಂಚಾಕ್ಷರಿ ಹಿರೇಮಠ ಅವರವ್ರ ಕಾಕ, ಅವ್ರ ಅಣ್ಣನ ಮಗ ಅಂತಂದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬಿಸರಳ್ಳಿ ಅನ್ನುವಂಥ ಗ್ರಾಮದಿಂದ ಬಂದವರು. ಅವರ ಪ್ರಭಾವ ಕೂಡ ಅವ್ರ ಮೇಲೆ ಸಾಕಷ್ಟು ಆಗೈತಿ. ಮಲ್ಲಿಕಾರ್ಜುನ ಹಿರೇಮಠ ಅವರು ಬರೆದಂಥ ಕಥನ ಸಾಹಿತ್ಯದ ಪ್ರಮಾಣ ಕಡಿಮೆ ಇರ್ಬೋದು. ಅವರು ಬಹಳಷ್ಟು ಸಂಕಲನಗಳನ್ನು ತಂದಿಲ್ಲ, ಕಥಾ ಸಂಕಲನಗಳು, ಕಾದಂಬರಿಗಳು ಕೂಡ ಸೀಮಿತ ಸಂಖ್ಯೆಯೊಳಗೆ ಬಂದರೂ ಕೂಡ ಕನ್ನಡ ಸಾಹಿತ್ಯ ಲೋಕದ ಒಬ್ಬ ಮಹತ್ವದ ಕಥೆಗಾರ ಅಂತಂದು ನಾವು ಅವರನ್ನು ಪರಿಗಣನೆ ಮಾಡಲೇಬೇಕಾದಂಥ ಗುಣಮಟ್ಟದ ಕಥೆಗಳನ್ನು ಅವರು ನಮ್ಮ ಮುಂದೆ ಕೊಟ್ಟಿರೋದಂತಕ್ಕಂಥದ್ದು ವಿಚಾರವನ್ನು ನಾನಿಲ್ಲಿ ಹಂಚ್ಕೋಬೇಕಾಗಿತ್ತು. ಹವನ ಹಾವಳಿ ಬಗ್ಗೆ ಈಗಾಗಲೇ ಪ್ರಸ್ತಾವ ಬಂತು. ಅವರ ಹಾವಳಿ ಕಾದಂಬರಿ ವಿಶೇಷವಾಗಿ ನಿಜಾಂಶಾಹಿ ಕಾಲದಲ್ಲಿ ಈ ಒಂದು ನಾವೇನಿವತ್ತು ಕಲ್ಯಾಣ ಕರ್ನಾಟಕ ಅಂತ ಏನು ಹೇಳ್ತೇವೆ, ಹೈದರಾಬಾದ್ ಕರ್ನಾಟಕ ಅನ್ನುವಂಥ ಆ ಪ್ರದೇಶದಲ್ಲಿ ನಡೆದಂಥ ಒಂದು ರೀತಿಯಾದಂಥ ಪ್ರಕ್ಷುಬ್ಧವಾದಂಥ ಏನು ಎಲ್ಲ ಪ್ರಕ್ರಿಯೆಗಳು, ಚಟುವಟಿಕೆಗಳು ನಡೆದವಲ್ಲ, ಅದನ್ನು ಬಹಳ ವ್ಯವಸ್ಥಿತವಾಗಿ ಬಹುಶಃ ಗ್ರಾಮಾಯಣದ ಕನ್ನಡದ ಮಹತ್ವದ ಕಾದಂಬರಿ, ವಾಸ್ತವವಾದಿ ಕಾದಂಬರಿ ಅಂತ ನಾವೇನು ಹೇಳ್ತೇವಲ್ಲ, ಆ ಒಂದು ನೆಲೆ ಒಳಗಡೆ ಗ್ರಾಮಾಯಣ ನಂತರ ಬಂದಂಥ ಅದೊಂದು ಮುಖ್ಯವಾದಂಥ ಕಾದಂಬರಿ ಅಂತಂದು ನಾನು ಅಂದ್ಕೊಂಡಿದ್ದೀನಿ. ಇಡೀ ಕರ್ನಾಟಕದೊಳಗಡೆ ಆ ಕಾದಂಬರಿ ಬಿಡುಗಡೆ ಆದ ತರುವಾಯ ಒಂದು ರೀತಿ ಒಳಗಡೆ ಮಲ್ಲಿಕಾರ್ಜುನ ಹಿರೇಮಠ ಅವರ ಹಾವಳಿ ಶುರುವಾಗ್ಬಿಟ್ಟಿತ್ತು. ಆ ಬಿಡುಗಡೆ ಆದಂಥ ವರ್ಷದೊಳಗಡೆ ಬಹುತೇಕ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಅದರ ಕುರಿತಾದಂಥ ಚರ್ಚೆ, ಸೆಮಿನಾರ್ಗಳು, ಈ ರೀತಿಯಾದಂಥ ವಿಚಾರ ವಿಮರ್ಶೆಗಳೆಲ್ಲ ನಡೆದಿದ್ದು ಕೂಡ ತಮ್ಮೆಲ್ಲ ಗಮನಕ್ಕೆ ಇದೆ ಅಂತಂದು ನಾನು ಅನ್ಕೊಂತಿದ್ದೀನಿ. ಆಶಾವಾದ, ಆದರ್ಶವಾದ, ಒಂದು ರೀತಿಯಾದಂಥ ನಿರುಮ್ಮಳತೆ ಅವರ ಕಥನದ ಮುಖ್ಯವಾದಂಥ ಲಕ್ಷಣ ಏನು ಅಂತಂದು ನಾನು ಅರ್ಥಕೊಂಡೇನೆ ಅಂತ ಹೇಳಿದರೆ, ಒಟ್ಟು ಈ ಬದುಕಿಗೆ ಒಂದು ಬಿಡುಗಡೆಯ ಮಾರ್ಗ ಐತಿ. ಈ ಪ್ರಕ್ಷುಬ್ಧ ವಾತಾವರಣ, ಈ ಎಲ್ಲ ತವಕ ತಲ್ಲಣಗಳು ಶಾಶ್ವತವಾದದ್ದಲ್ಲ. ಮನುಷ್ಯನಲ್ಲಿ ಇರ್ತಕ್ಕಂಥ, ಅವನ ಅಂತರಂಗದಲ್ಲಿರ್ತಕ್ಕಂಥ ನಿರಂತರವಾದಂಥ ಒಂದು ಚೇತನ ಶಕ್ತಿ ಅದಕ್ಕೇನೋ ಒಂದು ಮಾರ್ಗವನ್ನು ಪಡ್ಕೊಂತತಿ. ಈ ನೆಲದ ಗುಣಕ್ಕನ ಅಂತ ಒಂದು ತಾಳಿಕೆಯ ಮತ್ತು ಬಾಳಿಕೆಯ ಗುಣ ಇದೆ ಅನ್ನುವಂಥ ಬಹುಶಃ ಪ್ರಮುಖವಾದಂಥ ಕೆಲವು ಲಕ್ಷಣಗಳು ಅವರ ಕಥೆಯಲ್ಲಿ ಇರೋದನ್ನು ನಾನಂತೂ ಗಮನಿಸಿದ್ದೀನಿ. ತಾವು ಕೂಡ ಅವರ ಸಾಹಿತ್ಯವನ್ನು ಓದುವಂಥರಿದ್ದೀರಿ.
ನಾನು ಕವಿತೆ, ಪ್ರಬಂಧ, ವ್ಯಕ್ತಿಚಿತ್ರ, ಪ್ರವಾಸ ಕಥನ ಬರೆದಿದ್ರು ಕೂಡ ಆ ಬಗ್ಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಇಲ್ಲ ಮತ್ತು ಮಾತಾಡಬಾರ್ದು. ಅದು ಇದು ಕಥಾಸಂಧಿ. ಕಥಾಸಂಧಿ ಅಂತಂದ್ರೆ ಸಂಧಿ, ಬೇರೆ ಬೇರೆ ಭಾಗಗಳನ್ನು, ಕಥೆಯ ಭಾಗಗಳನ್ನು ಓದೋದು ಒಂದು ಪದ್ಧತಿ. ನನ್ನ ಕಥೆಗಳ ಬಗ್ಗೆ, ಕಾದಂಬರಿಗಳ ಬಗ್ಗೆ ನಾನೇ ಮಾತಾಡೋದು ಭಾಳ ಮುಜುಗರದ ಸಂಗತಿ. ನಾನು ಒಳಗೆ ಪ್ರವೇಶ ಮಾಡೋಕ್ಕೆ ಹೋಗೋದಿಲ್ಲ. ಒಳ ಪ್ರವೇಶ ಮಾಡಲಿಕ್ಕೆ ಇಲ್ಲಿ ನಮ್ಮ ಸಂವಾದದಲ್ಲಿ ಭಾಗವಹಿಸೋರು ಮಾಡ್ತಾರೆ ಅದನ್ನು. ನಮ್ಮ ಅಂಗಡಿಯವ್ರು ಹೇಳಿದರು, ಯುದ್ಧ ಮಾಡ್ತಾ ಇದ್ದಾರೆ ಸಂವಾದದ. ಹಾಗಲ್ಲ, ಯುದ್ಧ ಅಲ್ಲಿದು, ಅವರೆಲ್ಲ ಸಹೃದಯರು.
ಅಕ್ಷರ ಯುದ್ಧ.
ಸಹೃದಯತೆಯಿಂದ ಕಥೆಯನ್ನು ಅಥವಾ ಕಾದಂಬರಿಯನ್ನು ಓದಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರೆ. ಮತ್ತು ಅನುಭವ ಹಂಚಿಕೊಳ್ಳುವಾಗ ಏನಾದರೂ ಬಂದರೆ ಪ್ರಶ್ನೆ ಬಂದರೆ ಪ್ರಶ್ನೆಯನ್ನು ಕೇಳ್ಬೋದು.
ವಿಮರ್ಶಕ ಅಂತಂದ್ರೆ ಅವ he close reader, an ideal reader, an ideal critic is an ideal reader. ಒಬ್ಬ ಆದರ್ಶ ಓದುಗ ಅವನು ವಿಮರ್ಶಕ ಅಂದರೆ. ನಮ್ಮ ಸಾಮಾನ್ಯ ತಪ್ಪು ಭಾವನೆ ಏನಂದ್ರೆ ವಿಮರ್ಶಕ ಅಂದರೆ ಒಟ್ಟು ಹೆಣಿಬೇಕು ಲೇಖಕನನ್ನಂತ ಹಿಂಗಂತ ಅಲ್ಲ, ಅದು ಯುದ್ಧ ಏನಲ್ಲ, ಒಂದು ಸೌಹೃದಯ ಸಂವಾದ ಇದೆ ಅಷ್ಟೇ. ಡಿ.ಎಚ್. ಲಾರೆನ್ಸ್ ಹೇಳ್ತಾನ, trust the tale not the teller. ನೀನು ಕಥೆಯನ್ನು ನಂಬು, ಓದುಗನಿಗೆ ಹೇಳ್ತಾನೆ, ನೀನು ಕಥೆಯನ್ನು ನಂಬು, ಕತೆಗಾರನನ್ನಲ್ಲ. ಕತೆ ನಮ್ಗೇನು ಹೇಳ್ತಾ ಅದು ಮಹತ್ವದ್ದು. ಕತೆಗಾರ ಏನು ಹೇಳ್ತಾನೆ ಏನೇನಾದ್ರು ಹೇಳ್ಬೋದು, ಅದು ನೀನು ನಂಬಬೇಕಾಗಿಲ್ಲ ಅಂತ ಹೇಳ್ತಾನೆ. ಇರಲಿ, ಆದರೂ ಕೂಡ ಕತೆಗಾರನನ್ನು ಕೂಡ ನಂಬಬೇಕು ಒಂದಿಷ್ಟು. ನಂಬುವಂಥವು ಇರ್ತವು, ನಂಬಾರ್ದಂತ ನಿಮ್ಗೆ ಅನ್ಸಿದ್ರೆ ನಂಬಾಡ್ರಿ. ಯಾಕಂದ್ರೆ ಕತೆಗಾರ ತನ್ನ ಕತೆ ಹೇಗೆ ಹುಟ್ಟಿತು, ಹೇಗೆ ಅದು ಇದು ನೇರವಾಗಿ ಅದು ಕತೆಗೆ ನಿಮ್ಗೆ ಓದಲಿಕ್ಕೆ ಅದು ಬೇಕಾಗಿರದಿದ್ದರೂ ಕೂಡ ಕೆಲವೊಂದು ಸಲ ಬೇಕಾಗಬಹುದು. ಈಗ ಉದಾಹರಣೆ ಅಂತಂದ್ರೆ, ಬೇಂದ್ರೆ ಅವರು ಒಂದು ಕುಣಿಯೋಣ ಬಾರ ಕುಣಿಯೋಣ ಬಾ ಅಂತ ಕವಿತೆ ನಾನು ಓದಿ ಭಾಳ ಸಂತೋಷ ಪಟ್ಟಿದ್ದೆ, ಕುಣಿದಾಡಿದೆ. ಆದ್ರೆ ಅದನ್ನು ರೆಫರೆನ್ಸ್ ನೋಡಿದೆ, ಇದನ್ನು ಯಾವಾಗ ಬರೆದ್ರು, ಇದಕ್ಕೆ ಪ್ರೇರಣೆ ಏನು ಅಂತಂದು ಹೇಳಿದ್ರೆ, ಎರಡು ಕಾಗೆಗಳು ಕುಣಿದಾಡೋದು ನೋಡಿ ಬರೆದ್ರಂತೆ. ನನಗೆ ರಸಭಂಗ ಆಯ್ತು. ನಾನು ಏನೇನೋ ಕಲ್ಪನೆ ಮಾಡ್ಕೊಂಡು ಬಿಟ್ಟಿದ್ದೆ ಆ ಕವಿತೆ ಬಗ್ಗೆ. ಅರೇ ಇವನ್ನ ಓದಿದ್ರೆ ಚಲೋ ಇರ್ತದ ಅಂತ ಅನಿಸ್ತದೆ. ಆದ್ರೆ ನೀ ಹಿಂಗೆ ನೋಡಬೇಡ ನನ್ನ ಕವಿತೆಯನ್ನು ಬೇಂದ್ರೆಯವ್ರು ಯಾವ ಸಂದರ್ಭದಲ್ಲಿ ಬರೆದರ ಅದೊಂದು ದಾರುಣವಾದ ಒಂದು ಪ್ರಸಂಗ. ಅದನ್ನು ಓದಿದಾಗ ಆ ದಿಶೆಯೊಳಗೆ ಆ ಬೆಳಕಿನೊಳಗೆ ಕವಿತೆ ಓದಿದಾಗ ಒಂದು ಬೇರೆ ಅರ್ಥ ಕೊಡುತ್ತೆ. ಹೀಗಾಗಿ ಕಥೆಗಾರನನ್ನು ಅಥವಾ ಕವಿಯನ್ನು ಎಷ್ಟು ನಂಬಬೇಕು ಅಷ್ಟು ನಂಬಬೇಕು, ಎಷ್ಟು ನಂಬಾರ್ದು ಅಷ್ಟು ನಂಬಾರ್ದು. ಕತೆ ಅಂತಂದರೆ ಸುಳ್ಳು, ಸುಳ್ಳಿನ ಸೃಷ್ಟಿ. ಸುಳ್ಳನ್ನು ಅರ್ಥ ನಾನು ಇಮ್ಯಾಜಿನೇಷನ್ ಅಂತ ಅರ್ಥದೊಳಗೆ ಕಲ್ಪನೆ, ಕಲ್ಪನೆ ಇರದಿದ್ದರೆ ಕಥೆನೇ ಆಗೋಂಗಿಲ್ಲ. ಆದರೆ ಈ ಸುಳ್ಳನ್ನು ಹೇಳ್ತಾನೆ, ಈ ಕಲ್ಪನೆಯ ಸೃಷ್ಟಿಯನ್ನು ಮಾಡ್ತಾನೆ, ಸತ್ಯವನ್ನು ಹೇಳ್ತಾನೆ ಆತ ಕತೆಗಾರ. ಸುಳ್ಳಿನ ಮೂಲಕ ಸತ್ಯವನ್ನು ಸಾಬೀತುಪಡಿಸ್ತಾನೆ. ಅಂದರೆ ಇಮ್ಯಾಜಿನೇಷನ್ ಮೂಲಕ ತನ್ನ ಜೀವನಾನುಭವಗಳು ಇದ್ದೇ ಇರ್ತಾವೆ. ಆ ಜೀವನಾನುಭವಗಳನ್ನು ಒಂದು ಕಲ್ಪನೆ, ಒಂದು ಸಂಯೋಗದೊಳಗೆ ಆತ ತನ್ನ ಕೃತಿಯನ್ನು ತನ್ನ ರಚನೆ ಮಾಡ್ತಾನೆ. ಆದ್ದರಿಂದ ಜೀವನದ ಒಂದು ತುಣುಕನ್ನು ಸಣ್ಣ ಕಥೆಯೊಳಗೆ ಜೀವನದ ಸಮಗ್ರತೆ ಬರೋದಿಲ್ಲ, ಜೀವನದ ವಿಶ್ಲೇಷಣೆ ಬರೋದಿಲ್ಲ, ಅಷ್ಟು ಬರೋದಿಲ್ಲ, ಗಾಢವಾಗಿರಲ್ಲ. ಆ ಸಂಕೀರ್ಣತೆ ಸಣ್ಣ ಕಥೆಯೊಳಗೆ ಬರಲಿಕ್ಕಿಲ್ಲ. ಆದರೆ ಇದೊಂದು ಭಾಳ ಉತ್ಕೃಷ್ಟವಾದ ಒಂದು ಕಲೆ ಅದು.
ಯಾಕಂದರೆ ಇಲ್ಲಿ ಆತ ಭಾಳ ಮಿತವ್ಯಯವನ್ನು ಉಪಯೋಗ ಮಾಡಬೇಕಾಗತ್ತೆ. ಇನ್ಸಿಡೆಂಟ್ಸ್, ಘಟನೆಗಳನ್ನು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಏಕಾಗ್ರತೆ ಬೇಕಾಗತ್ತೆ. ಹಾಗೆ ಏಕಾಗ್ರತೆಯಿಂದ ಸಾಧಿಸ್ತಕ್ಕಂಥ ಒಂದು ಕುಶಲ ಕಲೆಗಾರಿಕೆ ಸಣ್ಣ ಕಥೆಗಳಲ್ಲಿ ಇರುತ್ತೆ. ನಾನು ಇತ್ತೀಚೆಗೆ ಮಾಗಿ ಅಂತ ಎರಡು ಕಥಾ ಸಂಕಲನ ಸೇರಿ ಒಂದು ಕಥಾ ಸಂಕಲನ ಮಾಡೋದು. ಇದು ಈಗ ಇಲ್ಲೇ ಬಿಡುಗಡೆ ಅಂತ ತಿಳ್ಕೊಳ್ಳೋಣ. ಆದರೆ old wine in a new bottle ಅಂತಾರಲ್ಲ ಹಂಗೆ, ಅಂದರೆ ಹಳೆಯ ಕಥೆಗಳ ಅವೆಲ್ಲ ಸೇರಿಸಿ ನನಗೆ ಬೇಕಾಗಿತ್ತು. ಅಮೀನಪುರ ಸಂತೆಯಲ್ಲಿ ಕಥಾ ಸಂಕಲನ ಎಲ್ಲಿ ಅವೈಲೇಬಲ್ ಇರಲಿಲ್ಲ. ಆದ್ದರಿಂದ ನಮ್ಮ ಪ್ರಕಾಶಕರಿಗೆ ಕೇಳಿಕೊಂಡೆ, ಇಲ್ಲ ಇಲ್ಲ ನಾನು ಇನ್ನೊಂದು ಸೇರಿಸಿ ಒಟ್ಟು ಎರಡೂ ಸಂಕಲನ ಸೇರಿಸಿ ಮಾಡ್ತೀನಿ ಅಂದರೆ ಮಾಡಿರಿ ಅಂತಂದು ಅದು ಒಳ್ಳೆಯದಾಯಿತು.
ಮಲ್ಲಿಕಾರ್ಜುನ ಹಿರೇಮಠವರ ಒಂದು ಏನೋ ಕಥೆಯ ಕುರಿತು ಒಂದು ಚರ್ಚೆ, ಒಂದು ಸಂವಾದ ಮಾಡ್ತಕ್ಕಂಥದ್ದು ನಿಜಕ್ಕೂ ನನಗೂ ಸದ್ಯಕ್ಕೆ ಹೆಮ್ಮೆ ಅನಿಸ್ತದೆ. ಅವರು ಇಂಗ್ಲೀಷ್ ಪ್ರಾಧ್ಯಾಪಕರಾದ ಸದ್ಯಕ್ಕೆ ಕನ್ನಡ ಸಾಹಿತ್ಯಕ್ಕೆ ಬಹಳಷ್ಟು ಒಂದು ಕೊಡುಗೆ ಕೊಟ್ಟಂಥ ಒಂದು ಮಲ್ಲಿಕಾರ್ಜುನ ಹಿರೇಮಠ ಸರ್. ಈಗಾಗಲೇ ಹೇಳಿದಂಥವ್ರನ್ನ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಸದ್ಯಕ್ಕೆ ನಾವು ಮಾಡಿದ್ದು ಉಂಟು. ಒಟ್ಟಿನಲ್ಲಿ ಇಲ್ಲಿ ಏನೋ 9 8 ಜನ ಒಂದು ಸಂವಾದ ಇತ್ತು, 5 ಜನ ಸಂವಾದದಲ್ಲಿ ಮಾಡಿ ಬಹಳ ಚೆನ್ನಾಗಿ ಓದ್ಕೊಂಡ್ ಬಂದಾರಲ್ಲ. ಏನೋ ಒಂದು ಮಾಗಿ ಅಂತಕ್ಕಂಥ ಕಥೆಗಳು, ಎಲ್ಲ ಕಥೆಗಳು ಸದ್ಯಕ್ಕೆ ನಮ್ಮ ಸಹೋದರಿಯರು ಓದ್ಕೊಂಡು ಬಂದು ಸರ್ 2 ಕತೆ ಮಾತ್ರ ಹೇಳಿದ್ರಲ್ಲ, ಒಂದು ಪ್ರಾರಂಭದಲ್ಲಿ ಹೇಳಿದ್ರಲ್ಲ, ಹಾಗೆ ಒಬ್ಬ ತಹಸೀಲ್ದಾರ್ಗೆ ಎಲ್ಲ ಕೊಡ್ತಾರೆ, ಅದೇ ಒಬ್ಬ ಬಡವ ಕೇಳಿದ್ರೆ ಯಾರು ಕೊಡೋದಿಲ್ಲ. ಹಂಗೆ ಅಂದ್ರೆ ಯಾವ ರೀತಿ ಸಮಾಜದೊಳಗೆ ಅಸಮಾನತೆ ಇದೆ ಅಂತಕ್ಕಂಥ ಒಂದು ಕಥೆಯನ್ನು ಹೇಳ್ತಾರಲ್ಲ, ಕೆಲವು ಸುಳ್ಳು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕತೆ ಅಂದ್ರೆ ನನ್ನ ಒಬ್ಬ ಕಲ್ಪನೆ ಮಾಡಿಕೊಂಡು ಆದಂಥ ಒಂದು ಹೇಳಿದ್ರು. ಒಟ್ಟಿನಲ್ಲಿ ಈ ರೀತಿ ಆದಂಥ ಸಮಾಜದೊಳಗೆ ನಮ್ಮ ಒಂದೇನೋ ಒಳ್ಳೆಯ ಒಂದು ಸಮಾಜ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಕತೆಗಾರ ತನ್ನ ಕಥೆಯನ್ನು ಹೇಳ್ತಿರ್ತಾನೆ. ಇವನ್ನ ಅಷ್ಟು ಧಾರಾವಾಹಿಯಲ್ಲಿ ಸದ್ಯಕ್ಕೆ ಹೇಳ್ತಾರಲ್ಲ, ಈ ಕಥೆಯಲ್ಲಿ ಇವರು ಕೊನೆಗೆ ಹೇಳ್ತಾರೆ ಇದು ಕಾಲ್ಪನಿಕ, ಅದು ಒಂದು ಅಜಂಪ್ಷನ್ ಮಾಡ್ಕೊಂಡು ಬರ್ತಕ್ಕಂಥ ಒಂದು ಕಥೆಗಳು. ಒಟ್ಟಿನಲ್ಲಿ ಇಲ್ಲಿ ಏನೋ ಸಂವಾದದಲ್ಲಿ 5 ಜನ ಏನು ಸಂವಾದ ಮಾಡಿದ್ರು ಬಹಳ ನನಗೆ ಖುಷಿ ಅನ್ನಿಸ್ತದೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಇದೇ ರೀತಿ ಸಣ್ಣಪ್ಪ ಅಂಗಡಿಯವ್ರ ಮುಂದೆ ಸದ್ಯಕ್ಕೆ ನಾವೆಲ್ಲ ತಿಂಗಳ ತಿಂಗಳ ಒಂದು ನಿಮ್ಮ ಆಗ್ಲಿಕ್ಕೆ ಅಟ್ಲೀಸ್ಟ್ ನಮ್ಮ ಸಾಹಿತ್ಯ ಪರಿಷತ್ತರಿಗೆ ನಾವು ಕೊಡ್ಕೊಂಡು ಒಳ್ಳೇದು ಮಾಡೋಣ ಅಂತಕ್ಕಂಥ ಹೇಳ್ತಾ, ಈಗ ಇನ್ನೂ ನಮ್ಮದು ಒಂದು ವರ್ಷ ಅವಧಿ ಇದೆ. ತಿಂಗಳಿಗೊಮ್ಮೆ ನಮ್ಮ ಧಾರವಾಡದ ಸಾಹಿತಿಗಳನ್ನ ಕರೆಸಿ ಅವರ ಒಂದು ಏನೋ ಒಂದು ಸಾಹಿತ್ಯದ ಕುರಿತು ಚರ್ಚೆ ಮಾಡಲಿಕ್ಕೆ ಅವ್ರಿಗೆ ನಾನು ಜವಾಬ್ದಾರಿ ಕೊಡ್ತೇನೆ. ಯಾಕಂದ್ರೆ ಅವ್ರು ಎಷ್ಟು ಒಂದು ಒಳ್ಳೆಯ ಇದು ನಾವು ಮಾಡ್ತೇವೆ ಇಲ್ಲ ಅಂತಲ್ಲ, ಅವ್ರಿಗೆ ಭಾಳಷ್ಟು ಸಂಪರ್ಕ ನೋಡಿ ನಾವು ಎಷ್ಟೋ ಸಂದರ್ಭದಲ್ಲಿ ನಾವು ಪ್ರಯತ್ನ ಮಾಡ್ತಿದ್ವಿ, ಜನ ಕೂಡೋದು ಕಡಿಮೆ. ಬಟ್ ಆ ನಿಟ್ಟಿನೊಳಗೆ ದಯವಿಟ್ಟು ನಿಮ್ಮ ಸಹಾಯ ಸಹಕಾರ ಇರಲಿ ಅಂತ ಹೇಳ್ತಾ, ಇನ್ನೊಂದು ನಾನು ತಮ್ಮ ಗಮನಕ್ಕೆ ತರಬಾಯ್ತು, ನಾಳೆ 16ನೇ ತಾರೀಕು ನಮ್ಮ ಸಾಹಿತ್ಯ ಭವನಕ್ಕೆ ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷರು ಬರ್ತಾ ಇದ್ದಾರೆ. ತಮಗೆಲ್ಲ ನನ್ನ ಫೇಸ್ಬುಕ್ದಲ್ಲಿ ಹಾಕಿದ್ದೀನಿ, ದಯವಿಟ್ಟು ಇದನ್ನ ಹೇಳ್ತಾ ಅವರು ನಮಗೊಂದು ಪತ್ರ ಬರ್ತಾರೆ. ಏನಂದ್ರೆ ಮನೆಗೊಂದು ಗ್ರಂಥಾಲಯ ರಚನೆ ಬಗ್ಗೆ, ಅಂದ್ರೆ ಒಂದು ಸಾಹಿತ್ಯದ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ಬೇಕಂತ ನಿಟ್ಟಿನೊಳಗೆ ಒಂದು ಪತ್ರ ಬರ್ತಾರೆ. 10 ಜನ ಒಂದು ಜಾಗೃತ ಸಮಿತಿ ಮಾಡಿ ಅವ್ರ ಹೆಸರನ್ನು ಕೊಡಂತ ಹೇಳ್ತಾರೆ. ಹೀಗಾಗಿ ಅವರು ಇಲ್ಲೇನು ಜಸ್ಟ್ ಹೇಳ್ತಾ ಇದ್ದೇನೆ, ಅಧ್ಯಕ್ಷರು ಜಿಲ್ಲಾ ಕನ್ನಡ ಸಾಹಿತ್ಯ ಧಾರವಾಡ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮನೆಗೊಂದು ಗ್ರಂಥಾಲಯ ಇದು ನಮ್ಮ ಪ್ರಾಧಿಕಾರದ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಆಗಿದ್ದು, ಈ ಕಾರ್ಯಕ್ರಮವನ್ನು ಎಲ್ಲ ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ತಮ್ಮ ಸಹಾಯ ಸಹಕಾರ ಅಗತ್ಯವಾಗಿದೆ. ಆದ್ದರಿಂದ ದಯವಿಟ್ಟು ತಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಮನೆಗೊಂದು ಗ್ರಂಥಾಲಯ ಅನುಷ್ಠಾನಗೊಳಿಸುವಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬಹುದಾದಂಥ ಕ್ರಿಯಾಶೀಲವಾಗಿರುವ ಸಾಹಿತ್ಯಾಸಕ್ತ ಆಗಿರುವ 10 ಮಂದಿ ಸದಸ್ಯರ ಹೆಸರುಗಳ ಪಟ್ಟಿಯನ್ನು ನಮಗೆ ನೀಡಲು ಕೋರಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ಒಂದು ಸಹಾಯ ಸಹಕಾರವನ್ನು ಕೋರ್ತಾ ಇದ್ದೇನೆ. ಕೊನೆಗಾಗಿ ಮನೆಗೊಂದು ಗ್ರಂಥಾಲಯ ಕಾರ್ಯಕ್ರಮ ಅನುಷ್ಠಾನಗೊಳಿಸುವಲ್ಲಿ ಸಂಬಂಧ ಜಿಲ್ಲಾ ಜಾಗೃತಿ ಸಮಿತಿ ರಚಿಸುವ ಸಲುವಾಗಿ ದಿನಾಂಕ 16/12 ನೆಕ್ಸ್ಟ್ ಮಂತ್ ಟೈಮಿಂಗ್ ಹೇಳ್ತೇನೆ ಸರ್ ಜೊತೆ ಮಾತಾಡಿಕೊಂಡು 12ರಂದು ಸಭೆಯನ್ನು ಏರ್ಪಡಿಸಲು ಹಾಗೂ ಈ ಸಭೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕು ಘಟಕಗಳು ಹಾಗೂ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು, ಸಾಹಿತ್ಯ ಆಸಕ್ತರು, ಲೇಖಕರನ್ನು ಭಾಗವಹಿಸುವಂತೆ ಮಾಡಲು ತಾವು ಸಹಕಾರ ನೀಡುವುದರ ಮುಖಾಂತರ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಳ್ಬೇಕಂತ ಹೇಳ್ತಾರೆ. ಹೀಗಾಗಿ ಮತ್ತೊಮ್ಮೆ ಈ ಮೂಲಕ ಯಾಕೆ ನೀವೆಲ್ಲ ಕೂಡಿರಿ, ಒಂದು 16 ತಾರೀಕು ಮಾನಸ ಸರ್ ಬರ್ತಾ ಇದ್ದಾರೆ, ಆ ಕಾರ್ಯಕ್ರಮ ತಾವೆಲ್ಲ ಬರ್ಬೇಕಂತ ಹೇಳ್ತಾ 10 ಜನರ ಒಂದು ನಾನು ಫೋನ್ ಮಾಡ್ಕೊಂಡು ಮತ್ತೆ ಮುಖ್ಯ ಉದ್ದೇಶ ಅಂದ್ರೆ ಆ ಮನೆಯೊಳಗೆ ಒಂದು ಏನಾದರೂ ಗ್ರಂಥಾಲಯ ಮಾಡಿ ಒಂದು ಸಾಹಿತ್ಯ ಆಸಕ್ತರು ಹೇಗೆ ನೋಡ್ರಲ್ಲ, ಈಗ ನಮ್ಮ ನೀವು ಮೇಡಮ್ ಕೇಳಿದ್ರೆ ಅವರು ಸೆಟ್ರ್ ಮೇಡಮ್ ಎಲ್ಲ ಕತೆಗಾರ, ಯುವ ಕತೆಗಾರರಿಗೆ ಸದ್ಯಕ್ಕೆ ಒಂದು ಮಾದರಿ ಆಗ್ತಲ್ಲ, ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಕೆಲವಷ್ಟು ಜನರಿಗೆ ಒಳ್ಳೇದಾಗ್ತಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಬಂದಂಥ ಎಲ್ಲ ಹಿರಿಯರೆಲ್ಲ ಅವ್ರಿಗೆ ವಂದಿಸಿ ನನ್ನ ಅಧ್ಯಕ್ಷ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.